Avinash sir ಅವ್ರಿಗೆ ಯಾವ ವಿಚಾರಕ್ಕೆ ತುಂಬ ಕೋಪ ಬರುತ್ತೆ?
ಹಸುವಾದಾಗ.
ತುಂಬ ಇನ್ಫ್ಲೂಯೆನ್ಸ್ ಮಾಡಿರೋ ಕನ್ನಡ ಲೇಖಕರು ಯಾರು?
ಎಸ್ ಎಲ್ ಭೈರಪ್ಪ.
ಲೈಫ್ನ ಟರ್ನಿಂಗ್ ಪಾಯಿಂಟ್?
ನಾನು ಮಾಡ್ಬೇಕಂತ ಮದುವೆ ಆಗಿದ್ದು.
ನೀವು ಮೇಷ್ಟ್ರಾಗಿ ಕಾಲೇಜಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿದ್ರಾ?
ಇಲ್ಲ.
ನಟ ನಿರ್ದೇಶಕ ಶಂಕರ್‌ನಾಗ್ ಅಂದ ತಕ್ಷಣ ನಿಮಗೆ ಫಸ್ಟ್ ನೆನಪಾಗೋದೇನು?
ರಂಗಭೂಮಿ.
ನಿಮ್ಮ ಮೊದಲ ಸಿನಿಮಾದ ಸಂಭಾವನೆ ಎಷ್ಟು?
ಏನೂ ಇಲ್ಲ.
ವೈಯಕ್ತಿಕವಾಗಿ ನಿಮಗೆ ತುಂಬ ಇಷ್ಟವಾದ ನೀವು ನಟಿಸಿರೋ ಮೂರು ಸಿನಿಮಾ ಪಾತ್ರಗಳು ಯಾವುದು?
ಮತದಾನ, ಸಿಂಗರಾವ್ ಮತ್ತು ಅರಮನೆ, ಆಪ್ತಮಿತ್ರ.
ನಿಮ್ಮ all time favourite food? All time favourite food?
All time favourite curd rice.
Strange fan moment ಯಾವ್ದಾದ್ರು ನೆನಪಿದೆಯಾ ನಿಮಗೆ?
ಹಾಂ, ಒಂದು ಒಂದು ಫೋನ್ ಮೆಮೆಂಟ್, ಒಂದಿನ ಮನೆಗೊಂದು ಫೋಟೋ ಕಳ್ಸ್ಕೊಟ್ಟು ಪ್ರ ಮೀಡಿಯಾ ಜರ್ನಲಿಸ್ಟ್ ಕನ್ನಡಪ್ರಭದವರು, ನನ್ನ ಪರ್ಸ್ನಲ್ ಫೋಟೋಗಳಿಂದ ಹಿಡಿದು ಸಿನಿಮಾ ಫೋಟೋದ ಎಲ್ಲ ಒಂದು ಕೊಲಾಜ್ ಮಾಡಿ ಇಷ್ಟು ತಗಲ ಕಳಿಸ್ಕೊಟ್ಟಿದ್ರು.
ಹಾಂ. ಓ
ನಾನು ಯಾವ ಅಂತ ಆಮೇಲೆ ಅವ್ರ ಆಸೆ ಏನು ಅಂತಂದರೆ, ಒಂದು ದಿನ ನನ್ನ ಹತ್ರ ಕಳಿಬೇಕಂತೆ ಅವರು, ಇಡೀ ದಿನ. ಎಲ್ಲೋ ರಾಯಚೂರ್ಗೆ ಆ ಕಡೆಯವರು, ಒಂದು ದಿನ ನಾನು ನಿಮ್ಮ ಹತ್ರ ಕಳಿಬೇಕು, ಅದೊಂದು ಅವಕಾಶ ಕೊಡಿ ಅಂತ. ಸೊ ಬರಮಾಡಿಕೊಂಡೆ.
ಓ
ಒಂದು ದಿನ ನಮ್ಮ ಮನೆಯಲ್ಲಿ ಜೊತೆಲಿದ್ದು ಊಟ ಮಾಡಿ ಸಂಜೆವರೆಗೂ ಇದ್ದು ಆಮೇಲೆ ಕಳಿಸ್ಕೊಟ್ಟೆ. That was ಕೊಲ. ತುಂಬ ಅಭಿಮಾನಿ ಅಂದರೆ ವೆರಿ ರೇರ್ ಆ್ಯಂಡ್ ಬ್ಲೈಂಡ್ ಅಭಿಮಾನಿ ಅಲ್ಲ, ತುಂಬ ಸಿನಿಮಾಗಳನ್ನು ನೋಡಿದ್ರು, ತುಂಬ ತಿಳ್ಕೊಂಡಿದ್ದಂಥ ವ್ಯಕ್ತಿ.
ತಿಳ್ಕೊಂಡಿರ್ತಾರೆ. ಹಾ, ಲೈಫ್ ಬಗ್ಗೆ avinash ಸರ್ ಅವರ ಪರ್ಸೆಪ್ಷನ್ ಏನು?
ಇರೋ ದಿನ ಚೆನ್ನಾಗಿರಬೇಕು, ತುಂಬ ಯೋಚನೆ ಮಾಡಬಾರದು. ಹಿಂದಿನದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಮುಂದಿನದ್ರ ಬಗ್ಗೆ ಯೋಚನೆ ಮಾಡಿ. ಒಂದಂತೂ ಗ್ಯಾರಂಟಿ, ನಿಮ್ಮ ಜೀವನನ ಪ್ಲ್ಯಾನ್ ಮಾಡ್ಕೋಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ.